ಈ ದೇವಸ್ಥಾನದ ವಿಶೇಷ ಹಾಂ
ನೋಡಿ ಕಂಡೆ ಬೀಳೋದು.
ಈ ದೇವಸ್ಥಾನದ ಹೆಸರು ಹೇಳಿ.
ಚಂಕೇಶ್ವ.
ಹಾಂ ಚನ್ನಕೇಶ್
ಇದು ಗರುಡ
ಇದು ಗರುಡ ಗರುಡ.
ಗರುಡ ಹಾಂ ಇಲ್ಲ ಇಲ್ಲಿಂದ ಬೆಳ ಇದು ಬರುತ್ತಾ?
ಇಲ್ಲಿ ಬೆಳಕು ಎಲ್ಲಿಂದ ಬರುತ್ತೆ
ಇಲ್ಲಿಂದ ಬರುತ್ತಾ ಬಿಸಿಲು?
ಹಾಂ, ಇಲ್ಲಿಂದ ಬೀಳೋದು.
ಇಲ್ಲಿಂದ ಬಂದು
ಇಲ್ಲಿ ವ್ಯವಸ್ಥೆ ಆ ಗಡ್ಡ ಸೆನ್ಸ್ ಗಂಡಿದೆ.
ಹಾಂ
ಆಚೆಗೆ ಬೀಳ್ತದೆ ನೋಡಿ ಅಲ್ಲಿ.
ಹೋಗ್ಬೋದಾ ಇಲ್ಲಿ?
ಬನ್ನಿ, ಇವ್ರನ್ನ ಹೋಗ್ತಾರೆ, ನೀವು ತೋರಿಸಿ, ನೀವು ಟಿವಿಲೆಲ್ಲ ಬರ್ತೀರಾ ಹೋಳಿಗೆ ಹೋಗಿ ನಿಧಾನಕ್ಕೆ ಹೋಗಿ.
ನೀವು ತೋರಿಸಿ. ಹಾಂ, ಆ ಕಂಡಿಯಲ್ಲಿ ಬೆಳಕು ಬರುತ್ತಾ?
ಹ್ಮ್, ಈ ಕಂಡೆ
ಇಲ್ಲಿಂದ
ಆ ಕ ಆ ಕಂಡಿಯಲ್ಲಿ ಬೆಳಕು ಬಂದು ಆಮೇಲೆ
ಹ್ಮ್, ಈ ಕಂಡೆ ಈ ಕಂಡೆ.
ಹಾಂ ಬೆಳಕು ಬಂದು ಆಮೇಲೆ
ಆ ಬೆಳಕು ಬಂದು ಯಾವ ಕಡೆ ಹೋಗುತ್ತೆ?
ಹಾಂ ಅಲ್ಲಿ ನಡ್ಕಂಡೆ.
ಆ ಎದುರುಗಡೆ ಮಧ್ಯ. ಹೋಗುತ್ತೆ.
ಹಾಂ, ಇಲ್ಲಿಂದ ಹೋಗಿ ಎಲ್ಲಿ ಬೀಳುತ್ತಾ ಆ ಬೆಳಕು?
ಹಾಂ
ಆ ಬೆಳಕು ಎಲ್ಲೋ ಬೀಳುತ್ತೆ ಇಲ್ಲಿಂದ ಹೋಗಿ?
ಹೋಗಿ ಪಾದಕ್ಕೆ ಬೀಳ್ತದೆ.
ದೇವ್ರ ಪಾದಕ್ಕೆ ಬೀಳುತ್ತಾ?
ಚೆನ್ನಕೇಶವ ದೇವಸ್ ದೇವ್ರನ್ನ ಪಾದಕ್ಕೆ ಬೀಳುತ್ತೆ.
ಚಂಕೇಶುವೆ ಚಂಕೇಶು ಬೀಳ್ತದೆ ಬೆ ಬೆಳಕು.
ಹಾಂ
ಆ ಚೆನ್ನಕೇಶವನ ಪಾದಕ್ಕೆ.
ಹ್ಞೂ, ಪಾದಕ್ಕೆ ಬೀಳ್ತದೆ.
ಪ್ರತಿ ದಿವಸ.
ಆ ಬೆಳಕು ಬಿದ್ದ ತಕ್ಷಣ ನೀವು ಏನು ಮಾಡ್ತೀರಾ? ಬಾಗ್ಲಾಕ್ತೀರಾ ದೇವಸ್ಥಾನ?
ಹ್ಞೂ ನನ್ನ ಹೆಸರು ಮೂರ್ತಯ್ಯ.
ಏನಕ್ಕೆ? ಹಾಂ
ಏನು ಉದ್ದೇಶಕ್ಕೆ ಬಾಗಿಲಾಗ್ತೀರಾ ಅಂತ ಕೇಳ್ತಾರೆ.
ನನಗೆ ಆ ಬ- ಬಿದ್ದಾಗ ನಾವು ಬರ್ತದೆ, ನಮಗೆ ಗೊತ್ತಾಗ್ತದಲ್ಲ ಅವಾಗ ಬಾಗ್ಲು ಹಾಕ್ತೀವಿ.
ಹಾಂ ಏನಕ್ಕೆ ಬಾಗ್ಲು ಹಾಕೋದೇನಕ್ಕೆ?
ಅದು ಬೆಂಕಿ
ಐದು ಗಂಟೆಗೆ.
ಹಾಂ ಅಲ್ಲ.
ಬಾಗಿಲು ಯಾಕೆ ಹಾಕ್ತೀರಾ ಅಂತ ಕೇಳ್ತಾರೆ.
ಯಾಕೆ ಹಾಕ್ತೀವಿ? ನಮಗೆ ಭಯ ಸ್ವಾಮಿ.
ಹಾಂ.
ಬೆಂಕಿ ಬರುತ್ತಂತೆ ಬೆಂಕಿ
ಬೆಂಕಿ ಎಲ್ಲ ತೆಗೆದು ಉರಿತದೆ.
ಬೆಂಕಿ ಬರುತ್ತಂತೆ.